ನಮಸ್ಕಾರ, Manjunath G K, V M T V ಸಂಪಾದಕರು. ಸ್ನೇಹಿತರೆ, ನಮ್ಮ ಮಾಧ್ಯಮದಲ್ಲಿ ವಿಶೇಷವಾದ ಸುದ್ದಿಗಳು ಮತ್ತೆ ಕೆಲವೊಂದು ಆ ಆ, ಕೆಲವೊಂದು ವಿಚಾರಗಳನ್ನ ವಿಶೇಷವಾಗಿ ತಮ್ಮ ಮುಂದೆ ನಾವು ಆ, ತೋರಿಸ್ತಾ ಬರ್ತಾ ಇದ್ವಿ ಸ್ನೇಹಿತರೆ. ಆ ಇವತ್ತಿನ ಒಂದು ವಿಶೇಷವಾದಂತ ಆ, ಚರ್ಚೆಯ ಬಗ್ಗೆ ತಮ್ಮ ಮುಂದೆ ನಾನು ಹಂಚ್ಕೊಳ್ಳಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ಬೇರೆ ಯಾವುದು ವಿಚಾರ ಅಲ್ಲ. ನಾವೆಲ್ಲ ಆ, ತುಂಬಾ ಸೂಕ್ಷ್ಮತೆಯಾಗಿ ಮತ್ತೆ ಎಲ್ಲ ನಮ್ಮ ರಿಪೋರ್ಟರ್ಸ್ ಮತ್ತೆ ಬೇರೆ ಬೇರೆ ಜಿಲ್ಲೆಯಲ್ಲಿ ಮತ್ತು ಎಲ್ಲ ನೋಡಿದಾಗ ಒಂದು ವಿಶೇಷವಾದ ಚರ್ಚೆಯನ್ನ ತಮ್ಮ ಮುಂದೆ ನಾನು ಆ ಮಾತಾಡ್ಬೇಕು, ತಮ್ಮ ಮುಂದೆ ಹೇಳ್ಬೇಕು, ತಮ್ಮ ಅಭಿಪ್ರಾಯವನ್ನ ತಿಳ್ಕೊಬೇಕು ಅನ್ನೋ ಕಾರಣಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ ಸ್ನೇಹಿತರೆ. ಬೇರೆ ಯಾವ್ದು ವಿಚಾರ ಅಲ್ಲ. ಆ, ಏನಪ್ಪಾ ಅಂದ್ರೆ ಆ ಇಡೀ ನಮ್ಮ ಏನು ಆ ಕರ್ನಾಟಕ ಸರ್ಕಾರದಲ್ಲಿ ಆ ಗೋರ್ಮೆಂಟ್ ಎಂಪ್ಲಾಯ್ ಆಗಿ ಏನ್ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ, ಸರ್ಕಾರ ಅಡಿಯಲ್ಲಿ ಕೆಲಸ ಮಾಡ್ತಾ ಅಂದ್ರೆ ಗೋರ್ಮೆಂಟ್ ಆಫೀಸರ್ಸ್ ಅಂದ್ರೆ ಗೋರ್ಮೆಂಟ್ ಆಫೀಸರ್ಸ್ ಎಷ್ಟು ಆ, ಇವತ್ತು ಆ, ಒಳ್ಳೇದಾಗಿನೂ ಇದ್ದಾರೆ, ಕೆಟ್ಟದಾಗಿನೂ ಇದ್ದಾರೆ, ಮಿಡ್ಲಲ್ಲಿನೂ ಇದ್ದಾರೆ, ಒಳ್ಳೆ ಒಳ್ಳೆ ರೀತಿನೇ ಆಗಿದ್ದಾರೆ, ಕೆಟ್ಟ ರೀತಿನೂ ಇದ್ದಾರೆ. ಸ್ನೇಹಿತರೆ, ಇವತ್ತು ಒಬ್ಬ ಗುರು ಒಂದು ಆದೇಶ ಮಾಡ್ತಾನೆ, ಒಂದು ಆಶೀರ್ವಾದ ಮಾಡ್ತಾನೆ ಅಥವಾ ಒಂದು ಏನೋ ಹೇಳ್ತಾನಂದ್ರೆ ಅದನ್ನ ಎಲ್ಲರೂ ಪಾಲನೆ ಮಾಡ್ತಾ ಇರ್ತಾರೆ. ಅಂದ್ರೆ ಅವನ ಮೇಲಿರೋರು ಏನಾದ್ರೂ ಹೇಳ್ತಾರೆ ಅಂದ್ರೆ ಅದು ಸಾಮಾಜಿಕವಾಗಿ ಅಥವಾ ಒಂದು ನಮ್ಮ ದೇಶಕ್ಕೆ ಬೇಕಾಗುವಂತದ್ದು ಏನಾದ್ರೂ ಒಂದು ವಿಚಾರಗಳನ್ನ ಹೇಳಿದ್ರೆ, ಅವರನ್ನ ಫಾಲೋ ಮಾಡಿದ್ರೆ ಒಳ್ಳೆ ರೀತಿಯಾಗಿ ಫಾಲೋ ಮಾಡ್ತಾರೆ, ಅವರನ್ನ ಹಿಂಬಾಲಕ ಆಗ್ತಾರೆ ಅಂತ ಒಂದು ವಿಶೇಷ ಚರ್ಚೆಯನ್ನ ಮಾತಾಡಕ್ ಬಂದಿದ್ದೀನಿ ಇವತ್ತು ಸರ್ಕಾರ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವ ಅಧಿಕಾರಿಗಳ ಬಗ್ಗೆ. ಅಂದ್ರೆ ಯಾರೇ ಇರಲಿ ಅವರು, ದೊಡ್ಡ ದರ್ಜೆಯಲ್ಲಿ ಆಗಿರ್ಬೋದು, ಚಿಕ್ಕ ದರ್ಜೆಯಲ್ಲಿ ಆಗಿರ್ಬೋದು ಅಂತ ಒಂದು ಆ, ವಿಶೇಷವಾಗಿ ಮಾತಾಡಕ್ ಬಂದಿದ್ದೀನಿ ಸ್ನೇಹಿತರೆ. ಬೇರೆ ಯಾವುದು ಅಲ್ಲ, ಇವತ್ತು ಯುವಕರು ದುಶ್ಚಟದಿಂದ ಹಾಳಾಗ್ತಾ ಇದ್ದಾರೆ. ಇವತ್ತು ಧೂಮಪಾನ ಆಗ್ಲಿ, ಮದ್ಯಪಾನ ಆಗ್ಲಿ ಅಥವಾ ಬೇರೆ ಯಾವುದೋ ಒಂದು ಆ ಕೆಟ್ಟ ಚಟುವಟಿಕೆಗಳಿಂದ ಆರೋಗ್ಯವನ್ನ ಹಾಳು ಮಾಡಿಕೊಂಡು ಇವತ್ತು ಪ್ರಾಣಗಳನ್ನ ಕಳೆದುಕೊಳ್ತಾ ಇದ್ದಾರೆ. ಇವತ್ತು ಪ್ರಾಣಗಳನ್ನ ಆ, ಯಾಕೆ ಕಳೆದುಕೊಳ್ತಾ ಇದ್ದಾರೆ ಅನ್ನೋದು ಆ ಒಂದು ವಿಶೇಷವಾಗಿ ನಾನು ನಿಮ್ಮ ತೋರಿಸ್ಕೊಳ್ತಾ ಇದ್ದೀನಿ. ಒಂದು ಕೆಟ್ಟ ಚಟದಿಂದಾಗ್ಲಿ, ಇನ್ನೊಂದು ಆ ದುಶ್ಚಟ ಚಟದಿಂದ ಅಥವಾ ಕೌಟುಂಬಿಕ ಮೇಲೆ ಎಷ್ಟೊಂದು ಪರಿಣಾಮಗಳು ಬೀಳ್ತಾ ಇದೆ ಅನ್ನೋದ್ರ ಬಗ್ಗೆ ಆ, ತಮ್ಮ ಮುಂದೆ ನಾನು ವಿಶೇಷವಾಗಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಮ ಊರಲ್ಲಿ ಅಂದ್ರೆ ಒಂದು ತಾಲೂಕಿನಲ್ಲಿ ಏನೂ ಇಲ್ಲ ಅಂದ್ರೂ ಇಪ್ಪತ್ನಾಲ್ಕು ಇಲಾಖೆಗಳು ಬರ್ತಾ, ಅಂದ್ರೆ ಟ್ವೆಂಟಿ ಫೋರ್ಸ್ ಅಂದ್ರೆ ಇಪ್ಪತ್ನಾಲ್ಕು ಇಲಾಖೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಾರೆ. ಕೆಲಸ ಕಾರ್ಯಗಳು ಕಾರ್ಯ ಆ, ಎಲ್ಲಾನು ಬಂತು ಅದರಲ್ಲಿ. ಆ ಆರೋಗ್ಯ ಇಲಾಖೆ ಬಂತು, ಪಂಚಾಯತಿ ಬಂತು, ಎಲ್ಲಾನು ಕೂಲಿ ಕಾರ್ಮಿಕರು ಹಿಡಿದು ಹೈಯರ್ ವರೆಗೂ ಎಲ್ಲ ಆಫೀಸರ್ಸ್ ಇರ್ತಾರೆ. ಇವತ್ತು ಏನಾಗ್ತಿದೆ ಅಂದ್ರೆ ಅವ್ರ ಡಿಪಾರ್ಟ್ಮೆಂಟ್ ಅಲ್ಲಿನೇ ಅವರೇ ಒಂಥರ ಆ ಮುಖ ಆ, ತಿರುಗಿಸುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಂದ್ರೆ ಯಾಕೆಂದ್ರೆ ಒಬ್ಬ ಆಫೀಸರು ಇವತ್ತೇನಾದ್ರೂ ಧೂಮಪಾನ ಅಂದ್ರೆ ಏನಾದ್ರೂ ಸಿಗರೇಟ್ ಸೇರ್ತಾ ಇದ್ರೆ ಇವತ್ತು ಫಾರ್ ಎಕ್ಸಾಂಪಲ್ ಒಬ್ಬ ಡಾಕ್ಟರ್ ಅಂತ ಹೇಳಿ ನೀವು, ಒಬ್ಬ ಡಾಕ್ಟ್ರು ಆ ಹೋಗಿ ಆ ಬೀದಿ ಮೇಲೆ ನಿಂತ್ಕೊಂಡಾಗ್ಲಿ ಅಥವಾ ಯಾವ್ದೋ ಒಂದು ಪಾನ್ ಶಾಪ್ ಮುಂದೆ ನಿಂತ್ಕೊಂಡಾಗ್ಲಿ, ಅವನೇ ನಿಂತ್ಕೊಂಡು ಇವತ್ತು ಒಂದು ಧೂಮಪಾನ ಮಾಡ್ತಾ ಇದ್ದಾನಂದ್ರೆ ಇವತ್ತು ಎಷ್ಟು ಸಮಾಜಕ್ಕೆ ಕೆಟ್ಟ ಪರಿಣಾಮ ಅಲ್ವಾ? ಸಮಾಜಕ್ಕೆ ಎಷ್ಟು ಕೆಟ್ಟ ಪರಿಣಾಮ ಇದು. ಸೊ ಅವರು ಹೇಳೋದಲ್ಲ, ಇವತ್ತು ಆರೋಗ್ಯವನ್ನ ಕಾಪಾಡಿಕೊಳ್ಳಿ ಅಂತ ಹೇಳೋದು, ಇವತ್ತು ಬೀದಿ ಮೇಲೆ ಬಂದು ಧೂಮಪಾನ ಮಾಡೋದು, ಮದ್ಯಪಾನ ಮಾಡೋದು ಅಂದ್ರೆ ಎಷ್ಟು ಮಟ್ಟಿಗೆ ಸರಿ ಸ್ನೇಹಿತರೆ? ಇದೆಲ್ಲ ನಿಜ ಅಲ್ವಾ? ಇಲ್ಲ ಮಾಡಿ, ಮಾಡಕ್ ನಾವ್ ಬೇಡ ಅಲ್ಲ, ನಾವೇನ್ ದುಡ್ಡು ಕೊಟ್ಟು ನಿಮ್ಗೆ ಆ ಮಾಡ್ರಿ ಬೇಡ ಅಂತ ನಾವ್ ಯಾರು ಅಲ್ಲ, ನಾವು ನಮ್ ಕೇಳೋ ರೈಟ್ಸ್ ಇಲ್ಲ. ಆದ್ರೆ ನೀವು ಒಬ್ರು ಗೋರ್ಮೆಂಟ್ ಅಧಿಕಾರಿಗಳಾಗಿ ಅಥವಾ ನೀವು ಒಬ್ರು ಗೋರ್ಮೆಂಟ್ ಸೊಸೈಟಿ ಆ ಪರ್ಸನ್ ಇರುವಂತ ಜವಾಬ್ದಾರಿ ಹೊಂತಾರೋ ಇವತ್ತು ಬೀದಿ ಮೇಲೆ ಯಾವ್ದೋ ನಿಂತಿರೋ ಪಾನ್ ಶಾಪ್ ಮೇಲೆ ಹೋಗ್ತಾ ಇರ್ತಾರೆ ಯುವಕರು, ಬರ್ತಾ ಇರ್ತಾರೆ ಆರೋಗ್ಯವನ್ನ ಸುಧಾರಿಸ್ಕೋಬೇಕಂತ ಹೇಳಿ ಏನೇನೋ ಮಾಡ್ತಾ ಇರ್ತಾರೆ. ಅಂಥದ್ರಲ್ಲಿ ಇವತ್ತು ನೀವೇ ಇವತ್ತು ಒಂದು ಸಮಾಜಕ್ಕೆ ಕೆಟ್ಟ ಮಾದರಿ ಹಾಕ್ತೀರಂತ ನಾನು ಎಲ್ಲಾ ಎಲ್ಲಾ ವೈದ್ಯರ ಬಗ್ಗೆ, ಎಲ್ಲಾ ಆಫೀಸರ್ಸ್ ಬಗ್ಗೆ ನಾನು ಹೇಳ್ತಾ ಇಲ್ಲ. ಎಲ್ಲೋ ಒಂದು ಕಡೆ ನಿಮ್ಮ ಇಲಾಖೆಗೆ ಒಬ್ಬನೇ ಕಪ್ಪು ಚುಕ್ಕೆ ತರಬಹುದು, ಎಲ್ರೂ ಕಪ್ಪು ಚುಕ್ಕೆ ತರಕ್ ಸಾಧ್ಯ ಇಲ್ಲ. ಸೊ ಅಂತವ್ರಿಗೂ ಕೂಡ ನೀವು ಕೆಟ್ಟದ ಹೆಸರನ್ನ ತರಬೇಡ್ರಿ. ಎಲ್ಲಾ ಇಲಾಖೆಯಲ್ಲೂ ನಾವು ಅದನ್ನೆಲ್ಲ ಸರೌಂಡಿಂಗ್ ಅಬ್ಸರ್ವ್ ಮಾಡಿ ನಾವೆಲ್ಲ ಒಂದು ಆಧಾರ ದಾಖಲೆ ಮುಖಾಂತರ ಬಂದು ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೀನಿ ಸ್ನೇಹಿತರೆ. ಇವತ್ತು ಒಬ್ಬ ಅಧಿಕಾರಿನ ಸುಮಾರು ಜನ ಫಾಲೋ ಮಾಡ್ತಾ ಇರ್ತಾರೆ, ಇವತ್ತು ದೇವ್ರಂತ ಪೂಜಿಸ್ತಾ ಇರ್ತಾರೆ. ಅದೇ ಒಬ್ಬ ಡಿಪಾರ್ಟ್ಮೆಂಟ್ ಬೇರೆ ಒಬ್ಬ ಅಧಿಕಾರಿ ಕೆಟ್ಟ ಚಟುವಟಿಕೆ ಮಾಡ್ತಾ ಇದ್ರೆ ಒಳ್ಳೆ ಮಾಡ್ತಾ ಇರುವ ಅಧಿಕಾರಿಗೂ ಒಂದು ಕೆಟ್ಟ ಹೆಸರು ಬರುತ್ತೆ. ದಯವಿಟ್ಟು ತಾವು ಅದನ್ನ ಆ ಅರ್ಥ ಮಾಡಿಕೊಂಡು ಅದನ್ನ ನೀವು ಆ, ನಿಲ್ಲಿಸಿದ್ರೆ ತುಂಬಾ ಒಂದು ಒಳ್ಳೇದು. ಯಾಕಂದ್ರೆ ಆ ಎಲ್ಲ ಇವತ್ತು ಯುವಕರು ಹಿಡಿದು ಚಿಕ್ಕ ಮಕ್ಕಳವರೆಗೂ ಕೆಟ್ಟ ಹೆಬಿಟ್ ಅಲ್ಲಿ ಇದ್ದಾರೆ. ಆ ಹೆಬಿಟ್ ಅನ್ನ ನಿಲ್ಲಿಸ್ಬೇಕು. ಎಲ್ಲಾ ಡಿಪಾರ್ಟ್ಮೆಂಟ್ ದವ್ರಿಗೂ ಎಲ್ಲಾ ಇದರಲ್ಲಿನೂ ಇವತ್ತು ನಮ್ಮ V M tv ನಮ್ಮ ಏನ್ ಮಾರ್ಕೆಟಿಂಗ್ ಅಲ್ಲಿ ಇರುವಂತ ಏನೇನೆಲ್ಲ ಎನ್ಕ್ವೈರಿ ಮಾಡಿ ಬಂದಿದಾರೋ ಅದೆಲ್ಲ ಆಗ್ಲಿ, ದಯವಿಟ್ಟು ಇದನ್ನ ನಾವು ಏನ್ ನಾವು V M tv ಮುಖಾಂತರ ಸೂಕ್ಷ್ಮವಾಗಿರ್ತೀವಿ. ಎಜುಕೇಶನ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಆರೋಗ್ಯ ಇಲಾಖೆ ಆಗಿರ್ಬೋದು, ನೀರಾವರಿ ಇಲಾಖೆ ಆಗಿರ್ಬೋದು, ಯಾವುದೇ ಒಂದು ಇಲಾಖೆ ತಗೊಳ್ಳಿ ನೀವು, ಎಲ್ರೂ ನಿಮ್ಮ ಪರ್ಸನಲ್ ವೈಯಕ್ತಿಕವಾಗಿ ನೀವು ಮಾಡಿಕೊಳ್ಳಿ. ಆದ್ರೆ ಸಮಾಜದ ಮುಂದೆ ಪಬ್ಲಿಕ್ ಒಳಗಡೆ ನೀವು ಮಾಡ್ಬೇಡ್ರಿ. ಇದು ದಯವಿಟ್ಟು ಇದು ನಾನು ನಿಮ್ ಮುಂದೆ ಕೈ ಮುಗಿದು ಕೇಳ್ಕೊಂತೀನಿ. ಇದು ಸಮಾಜಕ್ಕೆ ಇದೊಂದು ಕೆಟ್ಟ ಪರಿಣಾಮ ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ. ನಿಮ್ಮಲ್ಲಿ ಯಾರಾದ್ರೂ ಆ ತರ ಮಾಡ್ತಾ ಇದ್ರೆ ಅಧಿಕಾರಿಗಳು ಮೇಲಧಿಕಾರಿಗಳಿಗೆ ಸೂಚನೆ ಕೊಟ್ಟು ಅವರನ್ನ ನಿಲ್ಲಿಸುವಂತ ಪ್ರಯತ್ನ ಪಡಿ. ಇದು ಆಲ್ ಓವರ್ ಕರ್ನಾಟಕ, ಇದು V M tv ಅವರೇ ಮೊದಲ ಬಾರಿಗೆ ಇದನ್ನ ಕ್ರಮ ತಗೊಳ್ತಾ ಇರೋದು. ದಯವಿಟ್ಟು ಕಾನೂನಿನ ವಿರುದ್ಧವಾಗಿ ಅಥವಾ ಬೇರೆ ಒಂದು ವಿಚಾರವಾಗಿ ಮಾಡ್ತಕ್ಕದ್ದಲ್ಲ ಅಂತ ತಾನು ಹೇಳ್ತೀನಿ ಸ್ನೇಹಿತರೆ. ಇವತ್ತಿಂದ ಎಷ್ಟು ಸರಿಯೋ ತಪ್ಪು ಅನ್ನೋದು ಗೊತ್ತಿಲ್ಲ, ಅದನ್ನ ನೀವು ದಯವಿಟ್ಟು ಕಮೆಂಟ್ ಅಲ್ಲಿ ಹಾಕಿ. ಹಾಗೆ ನಮ್ಮ V M T V channel ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದ್ರೆ ಅಲ್ಲೇ ನಿಮ್ಮ ಆಶೀರ್ವಾದನ ನಾವು ಕಾಣ್ಬೋದು. ಯಾಕೆಂದ್ರೆ ಇಂಥ ಒಂದು ವಿಶೇಷವಾದಂತ ಚರ್ಚೆಗಳನ್ನ ನಿಮ್ಮ ಮುಂದೆ ತರ್ತಾ ಇರ್ತೀವಿ. ಆ ಮತ್ತೊಂದು ವಿಶೇಷ ಚರ್ಚೆಯೊಂದಿಗೆ ಬರ್ತೀನಿ. ನಿಮ್ಮ ಸಂಪಾದಕ ಮಂಜುನಾಥ್ ಜಿ ಕೆ. ನಮಸ್ಕಾರ.